ನೋಡ್ರಿ, ನಾನು ಈ ಧಾರ್ಮಿಕ ವಿಚಾರ ಬಂದಂತ ಟೈಮಲ್ಲಿ ಇವತ್ತು ಎಲ್ಲಿ ಪ್ರಾರಂಭ ಆಯ್ತು? ಇವತ್ತು ಮೈಸೂರು ದಸರಾ ಅಂದ ತಕ್ಷಣ ಅದು ಸರ್ಕಾರಿ ಕಾರ್ಯಕ್ರಮಗಳಾಗ್ತಾ ಇತ್ತು. ಸರ್ಕಾರಿ ಕಾರ್ಯಕ್ರಮಗಳಾದಂಥ ಟೈಮಲ್ಲಿ ಅಲ್ಲಿದ್ದಂಥ ಆ ಅಂಬಾರಿ ಮೇಲೆ ಚಾಮುಂಡೇಶ್ವರನ ತಾಯಿಯನ್ನು ಹೊತ್ಕೊಂಡು ಹೋಗುವಂಥ ವಿಚಾರವನ್ನು ಇಟ್ಕೊಂಡು ಅಲ್ಲಿ ಉದ್ಘಾಟನೆ ಮಾಡೋ ತನಕ ಕೂಡ ಅಲ್ಲಿ ಎಲ್ಲ ಕಾರ್ಯಕ್ರಮಗಳು, ನವರಾತ್ರಿಗಳು ಏನು 9 ದಿನಗಳ ಕಾಲ ನಡೀತಾವ, ಎಲ್ಲ ಕಾರ್ಯಕ್ರಮಗಳು ಸರಳವಾಗಿ ನಡೀತಾ ಇದ್ವು. ಈ ಸರಿ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಅವರು ಒಳ್ಳೆಯವರು ಇದ್ದಾರೆ, ಇಲ್ಲ ಅನ್ನಕ್ಕೋಲ್ಲ, ನಾನು ಕೆಟ್ಟವ್ರು ಅನ್ನಕ್ಕೆ ಹೋಗಲ್ಲ. ಅವ್ರು ಎಲ್ಲೋ ಒಂದು ಕಡೆ ಯಾರನ್ನ ಓಲೈಕೆ ಮಾಡ್ಕೋಬೇಕು ಅನ್ನೋಂಥ ಕಾರಣದಿಂದ ಇವತ್ತು ವಿವಾದ ಯಾರು ಸೃಷ್ಟಿ ಮಾಡಿದ್ರು?
ಯಾರನ್ನ ಓಲೈಕೆ ಮಾಡ್ತಾರೆ ಸರ್?
ಯಾರನ್ನು ಅವ್ರಿಗೆ ರಾಜಕಾರಣ ವ್ಯವಸ್ಥೆಯಲ್ಲಿ ಇವತ್ತು ಬಾನು ಮುಷ್ತಾಕ್ ಅವ್ರನ್ನ ಕರೆಯೋದ್ರಿಂದ ಯಾರಿಗೆ ಅವ್ರಿಗೆ ಓಲೈಕೆ ಮಾಡ್ಕೊಂಡಂಗೆ ಆಗುತ್ತೆ ಅಂದ್ರೆ ಆ ಸಮುದಾಯನ ಓಲೈಕೆ ಮಾಡ್ಕೋಬೇಕನ್ನಂತ ಕಾರಣದಿಂದ ಆ ರೀತಿ ಮಾಡಿದ್ದಾರೆ. ಅಂದ್ರೆ ಯಾವತ್ತೂ ಕೂಡ ಹೊಸ ಸಂಪ್ರದಾಯನ ಹಾಕುವಂತ ಟೈಮಲ್ಲಿ ಇವತ್ತು ಉದಾಹರಣೆಯಾಗಿ ಇದಕ್ಕಿಂತ ಮುಂಚೆ ಅನೇಕ ಮಹನೀಯರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಅವತ್ತು ಯಾವ ರೀತಿಯಲ್ಲಿ ಕೂಡ ಅಪಸ್ವರ ಎತ್ತಿಲ್ಲ. ಇವತ್ತು ಈ ಸೃಷ್ಟಿ ಮಾಡಿದಂಥ ವ್ಯಕ್ತಿಗಳು ಯಾರು? ಸರ್ಕಾರ, ಮುಖ್ಯಮಂತ್ರಿಗಳು ಈ ಸಮಸ್ಯೆಯನ್ನು ಸೃಷ್ಟಿ ಮಾಡೋಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ಈ ವಿವಾದ ಸೃಷ್ಟಿ ಮಾಡುವಂಥ ಟೈಮಲ್ಲಿ ಅವರು ಸಾಧಕ ಬಾಧಕ ಅರ್ಥ ಮಾಡಿಕೊಂಡು ದಸರಾ ಇತಿಹಾಸ ಏನು, ನಮ್ಮ ನವರಾತ್ರಿಗಳಂದ್ರೆ ಏನಂತಾರ, ದಸರಾ ಎದಕ್ಕೋಸ್ಕರ ಈ ಬಂತು, ಹಿಂಗೆಲ್ಲ ಕಾರ್ಯಕ್ರಮಗಳು ನೋಡಿದಂಥ ಟೈಮಲ್ಲಿ ಅವರು ಎಲ್ಲೊಂದು ಕಡೆ ವಿವಾದಕ್ಕೆ ಸೃಷ್ಟಿ ಆಗ್ಲಿಕ್ಕೆ ಕಾರಣನೇ ಮುಖ್ಯಮಂತ್ರಿಗಳು.
ಸರ್, ಈಗ ನಿಸಾರ್ ಅಹಮದ್ ಅವರು ಇನಾಗ್ರೇಷನ್ ಮಾಡಿದ್ದಾರೆ, ಹಿಂದೆ ಟಿಪ್ಪು ಅವರು ಮಾಡಿದ್ದಾರೆ, ಹೈದರ್ ಅಲಿ ಮಾಡಿದ್ದಾರೆ, ಆಮೇಲೆ ಹಳೆಯ ರಾಜರು ನವಾಬರ್ನೆಲ್ಲ ನಿಜಾಮ್ರನ್ನೆಲ್ಲ ಮೆರವಣಿಗೆ ಮಾಡಿದ್ದಾರೆ.
ನೋಡಿ ನೋಡ್ರಿ, ನಾನು ಯಾರು ನಮ್ಮ ಈ ಸಾಹಿತಿಗಳಿದಾರಲ್ಲ, ನಿಸಾರ್ ಅಹಮದ್ ಅವ್ರನ್ನ ನಾವ್ ಯಾರನ್ನು ಕೂಡ ಹೋಲಿಸ್ಕೊಳಕ್ ಸಾಧ್ಯ ಇಲ್ಲ.
ಈಗ ಯಾಕೆ ವಿರೋಧ ಮಾಡ್ತೀರಿ? ನಿಸಾರ್ ಅಹಮದ್
ನಿಸಾರ್ ಅಹಮದ್ ಅವ್ರ ಭಾಷಣೆಯ ಸಾಹಿತ್ಯ ಅಲ್ಲ, ಕಮ್ಯುನಿಟಿ ಅನ್ನೋದಕ್ಕಿಂತ ನಿಸಾರ್ ಅಹಮದ್ ಅವ್ರು ಯಾರು?
ಅದೇ ಕಮ್ಯುನಿಟಿ ಅಲ್ಲ ಸರ್ ಅವರು.
ಅಚ್ಚ ಕನ್ನಡಿಗ. ನಿಸಾರ್ ಅಹಮದ್ ಅಂದ್ರೆ ಅವ್ರ ನ್ಯಾಲಿಗೆ ಮೇಲೆ ಸಾರಿಸ್ತಿರಂತ ವ್ಯಕ್ತಿ. ಬಾನು ಮುಷ್ತಾಕ್ಗೆ ಮತ್ತು ನಿಸಾರ್ ಅಹಮದ್ ಅವ್ರಿಗೆ ಕಂಪೇರ್ ಮಾಡಕ್ ಆಗುತ್ತೆ ನಾವು? ಕಂಪೇರ್ ಮಾಡ್ಲಕ್ ಆಗಲ್ಲ ಸರ್. ಹಂಗಾಗಿ ಅವರೇ ಬೇರೆ, ಇವರೇ ಬೇರೆ. ಹಂಗಾಗಿ ಇವತ್ತಿನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಈ ವಿವಾದನ ಸೃಷ್ಟಿ ಆಗಬೇಕು, ಈ ರಾಜ್ಯದಲ್ಲಿದ್ದಂಥ ಹಿಂದೂ ಮುಸಲ್ಮಾನರು ಬೇರೆ ಆಗ್ಬೇಕನ್ನಂತ ಒಂದು ಮಾಡ್ಬೇಕನ್ನಂತ ಉದ್ದೇಶದಿಂದಲೇ ಇವತ್ತು ಬಾನು ಮುಷ್ತಾಕ್ ತಂದು ಅವ್ರನ್ನ ಇನಾಗ್ರೇಷನ್ ಮಾಡಿಸಂತ ಕೆಲಸ ಮಾಡಿದಾರೆ. ಆಕಸ್ಮಿಕವಾಗಿ ಅವರು ಈ ರಾಜ್ಯದಲ್ಲಿದ್ದಂಥ ಎಲ್ಲರೂ ಕೂಡ ಒಂದೇ ಅನ್ನಂತ ಭಾವನೆ ಇದ್ದಿದ್ರಿಗಿನ ಅವ್ರು ಎಲ್ಲಾ ಜಾತಿ ಎಲ್ಲಾ ಧರ್ಮೀಯರು ಒಂದೇ ಅಂತ ತಿಳ್ಕೊಂಡಿದ್ರೆ ಈ ರೀತಿ ಇಶ್ಯೂ ಕ್ರಿಯೇಟ್ ಮಾಡೋಂಥ ಕೆಲಸ ಆಗ್ತಿದ್ದಿಲ್ಲ. ಅಲ್ಲೇ ನೋಡಿ ಸರ್, ನಾನು ಅವರು ಬುಕಾರ್ ಪ್ರಶಸ್ತಿಯನ್ನು ತಂದಿರ್ಲಿ, ಬಾನು ಮುಷ್ತಾಕ್ ಅವ್ರ ಮೇಲೆ ನನಗೆ ವಿಶೇಷವಾದಂಥ ಗೌರವ ಇದೆ, ಇಲ್ಲ ಅನ್ನಕ್ ಹೋಗಲ್ಲ. ಆದ್ರೆ ಇವತ್ತು ಬಾನು ಮುಷ್ತಾಕ್ ಅವರು ಆ ರೀತಿ ಏನು ಪ್ರಶಸ್ತಿಗಳನ್ನು ಪಡ್ಕೊಂಡಿದಾರೋ ಅನೇಕ ಮಂದಿ ನಮ್ಮ ಕಡೆ ಕೂಡ ಇದ್ದಾರೆ.
ಇವತ್ತು ನಾವೆಲ್ಲರೂ ಕೂಡ ನಿಸಾರ್ ಅಹಮದ್ ಅವ್ರನ್ನ ಜಾತಿಯಿಂದ ಕರೆಯಕ್ಕಾಗುತ್ತೇನ? APJ Abdul Kalam ಅವ್ರನ್ನ ಭಾಷೆಯಿಂದ ಕರೆಯಕ್ಕಾಗುತ್ತೇನ? ಮುಷ್ತಾಕ್ ಅಹಮದ್ ಅವ್ರಿಗೆ ವಿಚಾರದಲ್ಲಿ ಯಾಕೆ ಈ ವ್ಯವಸ್ಥೆ ಇಷ್ಟೊಂದು ಗೊಂದಲ ಆಗ್ತಾ ಇದೆ ಅಂದ್ರೆ, ಅಲ್ಲಿ ಯಾವತ್ತೂ ಕೂಡ ಇವರು ಸೇವೆ ಅನ್ನಂಥದ್ದು, ಇವರು ಎಲ್ಲ ಭಾಷಣಗಳನ್ನ ನೋಡ್ರಿ. ಇವತ್ತು ನಿಸಾರ್ ಅಹಮದ್ ಅವ್ರನ್ನ ಭಾಷಣಗಳನ್ನ ನೋಡ್ರಿ, ಅಬ್ದುಲ್ ಕಲಾಂ ಅವರು ದೇಶ ಅಂದ ತಕ್ಷಣ ಅವ್ರದ್ದೊಂದು ವಿಶೇಷವಾದಂಥ ಪ್ರೀತಿ ಇದೆ. ಇವ್ರ ಹೇಳಿಕೆಗಳನ್ನ ತೆಗೆದು ನೋಡ್ರಿ ಹೆಂಗಿರ್ತಾವ ಅನ್ನಂಥದ್ದು. ಇಲ್ಲಿ ಮುಸ್ಲಿಮ್ಸ್ ಬೇರೆ, ಹಿಂದೂಗಳು ಬೇರೆ ಅಂತೇಳಿ ನಾನು ವಿಂಗಡಣೆ ಮಾಡಿ ನೋಡ್ತಾ ಇಲ್ಲ. ನಾನು ವಿಂಗಡಣೆ ಮಾಡಿ ನೋಡ್ತಾ ಇಲ್ಲ. ಇವತ್ತು ಬಾನು ಮುಷ್ತಾಕ್ ಅವ್ರದ್ದು ಬ್ಯಾಕ್ಗ್ರೌಂಡ್ ನೋಡಿದಂಥ ಟೈಮ್ ಅವ್ರು ಪ್ರಶಸ್ತಿ ತೊಗೊಂಡಿದ್ದಾರೆ. ಅವ್ರು ಇಲ್ಲ ಅನ್ನಕ್ ಹೋಗಲ್ಲ. ಅವ್ರು ಕೂಡ ಗ್ರೇಟ್ ಫಿಲಾಸಫರ್ ಇದಾರ, ಒಳ್ಳೆಯವ್ರು ಇದಾರ, ಒಳ್ಳೆ ವಾಗ್ಮಿ ಇದಾರ. ನಾನು ಅದೆಲ್ಲ ಒಪ್ಪುತ್ತೀನಿ. ಈ ದಸರಾ ಉತ್ಸವ ಅಂದ ತಕ್ಷಣ ಅದು ನಮ್ಮ ಭಾವನಾತ್ಮಕವಾದಂಥ ಸಂಬಂಧಗಳಿರುವಂಥ ಧರ್ಮ ಅದು. ಬಹಳಷ್ಟು ಮಂದಿ ಟಿಪ್ಪು ಸುಲ್ತಾನರು KS Krishnaraja Sagar dam ಕಟ್ಟಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಆಗ್ಲಿ ಯಾವ ದಾಖಲಾತಿಯಲ್ಲೂ ಕೂಡ ಇಲ್ಲ. ಅಂದ್ರೆ ಇವತ್ತು ನಾನೇನ್ ಹೇಳ್ತಾ ಇದ್ದೀನಿ, ಯಾರು ಪ್ರಾರಂಭ ಮಾಡಿದಂದ್ರೆ ನಾವು ಟಿಪ್ಪು ಸುಲ್ತಾನ್ ಅವರು ಪ್ರಾರಂಭ ಮಾಡಿದಂತ ಟೈಮ್ ನಾವೇನ್ ನೋಡ್ಲಿಲ್ಲ. ಇತಿಹಾಸದಲ್ಲಿ ಇದೆ, ಆದ್ರೆ ನಾವು ಮಾತಾಡ್ತಾ ಇದ್ವಿ ಅಷ್ಟೇ. ಆಗ್ಲಿ ನಾವು ನೋಡಿದಂಥವ್ರು ನಾವು ಯಾವತ್ತೂ ಕೂಡ ಈ ರೀತಿ ದಸರಾ ಉತ್ಸವಗಳನ್ನು ಉದ್ಘಾಟನೆ ಆಗಿದ್ದು ನೋಡಿದ್ದಿಲ್ಲ.